ಒಟ್ರಾಸಿ ಬಂದರೆ ಆಗೋದಿಲ್ಲ ಇದು. ಇನ್ನೆಂಚಿನ ತಿಕ್ಕಂಡದಲ್ಲ ನೋಡಿ, ಈ ಕೊಕ್ಕೆ ರೆಡಿಯಾಗಿದೆ. ನೀರಿನ ಸೆಳೆತ ಜಾಸ್ತಿ ಉಂಟಂತೆ. ಈಗ ಫೋರ್ ಬಿಸಾಡ್ತಾರೆ, ಫೋರ್ ನಾಲ್ಕು ರನ್ನುಗಳು, ಆಕರ್ಷಕ ಮನಮೋಹಕ. ಹಾ ನೋಡಿ, ಮನೆ ಮೇಲೆ ಒಂದು ನವಿಲು ಕೂತಿದೆ. ಫೋರ್ಸ್ ನೋಡಿ ನದಿದ್ದು. ಜಾಗ್ರತೆ ಆಯ್ತಾ, ತುಂಬಾ ಮಿಸ್ಟಿ ಇರ್ತದೆ, ಮತ್ತೆ ಎಕ್ದಮ್ ಕುಸಿತ ಎಲ್ಲ ಆಗ್ತದೆ. ಯಾವುದು ಬೈಕ್ ಕೊಂಡೋಗುದು ಇವತ್ತು? ನಮ್ಮ ಬೇಟೆಗಾರ ಕೊಂಡೋಗು ಹಂಟರ್. ತುಂಬ ಟೈಮ್ ಆಯಿತು ರನ್ ಮಾಡದೆ. ಫಸ್ಟಿಗೆ ಕೋಲ್ಡ್ ಸ್ಟಾರ್ಟ್ ಮಾಡುವ. ನಮ್ಮ ರಾಕ್ಸಿ ರಾಕ್ಸಿ ತುಂಬ ದಿವಸ ನಂತರ ಹಂಟರ್ ತೆಗಿತಿದ್ದೇನೆ. ಬೇಟೆಗಾರ. ಹನ್ನೆರಡುವರೆ ಆಯಿತು. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇನೆ. ಎರಡು ದಿವಸ ರೆಡ್ ಅಲರ್ಟ್, ಮಕ್ಕಳಿಗೆ ಸ್ಕೂಲಿಗೆ ರಜೆ, ಮತ್ತು ನಾಳೆ ಮೊಹರಂ, ನಾಳೆ ಕೂಡ ರಜೆ. ನನಗೆ ನಿಡ್ಗಲಿಗೆ ಹೋಗಿ ನೇತ್ರಾವತಿ ನದಿಯನ್ನು ನೋಡುವ ಅಂತೇಳಿ, ಹೇಗುಂಟು ಗೊತ್ತಿಲ್ಲ ನೀರಿನ ಹರಿವು. ಅದೇ ರೀತಿ ನಮ್ಮ ನಿಡ್ಗಲ್ ಮನೆಗೆ ಹೋಗದೆ ತುಂಬ ಟೈಮ್ ಆಯಿತು, ಕೀ ಇಟ್ಕೊಂಡಿದ್ದೇನೆ, ಆದರೆ ಒಂದು ವಿಸಿಟ್ ಕೊಡುವ. ನಿನ್ನೆ ಒಂದು ಇನ್ಸಿಡೆಂಟ್ ಆಯಿತು, ನಿನ್ನೆ ಮೊನ್ನೆ ಗೊತ್ತಿಲ್ಲ, ನಮ್ಮ ಉಜಿರೆಯ ಬೈಕರ್ಸ್ ಅವರ ಮೇಲೆ ರಾಣಿಜರಿಗೆ ಪಾಪ ಹೋದದ್ದು ಒಂದು ಟೀಮ್, ಐದು ಜನ. ಆ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗ್ತದೆ ಅವರನ್ನು ಕ್ಲೀನ್ ಟ್ರ್ಯಾಪ್ ಮಾಡಿದ್ದಾರೆ. ಯಾರೋ ಒಬ್ಬ ಚಾನಲ್ನವಂತೆ, ಅವ ಇವರನ್ನು ನಿಲ್ಲಿಸಿ ಎತ್ತು ಎತ್ತು ಒಟ್ಟಿಗೆ ಬನ್ನಿ ಒಟ್ಟಿಗೆ ಎಲ್ಲ ಡೈರೆಕ್ಷನ್ ಕೊಡ್ತಿದ್ದ, ವೀಡಿಯೋ ಮಾಡ್ತಿದ್ದ. ಇವರು ಪಾಪ ಕ್ಲೀನ್ ಟ್ರ್ಯಾಪ್ ಆದರು ಅದರಲ್ಲಿ. ಮತ್ತು ಅವನೇ ಕಂಪ್ಲೇಂಟ್ ಮಾಡಿ ಅವನೇ ವೀಡಿಯೋ ವೈರಲ್ ಮಾಡಿ ಇವರ ಮೇಲೆ ಕೇಸಾಗಿದೆ ಈಗ ಪಾಪ. ಯಾರೆಂತ ಅಂತ ಗೊತ್ತಿಲ್ಲ, ಯಾರು ಸಹ ಆಗಲಿ ಒಂದು ಬೈಕರ್ಸ್ ಹೇಳುವಾಗ ನಮಗೆ ಬೇಜಾರಾಗ್ತದೆ ತುಂಬ. ಮತ್ತು ಬೈಕ್ ಹೋಗಿ ಬೈಕ್ ಹೋಗಿ ರಸ್ತೆ ಹಾಳು ಮಾಡಿದ್ದಾರೆ, ಒಂದು ಹತ್ತು ಇಪ್ಪತ್ತು ಸರ್ತಿ ಹೋಗಿ ಹಾಳಾಗಿದೆ ಅಂತ ಅಲ್ಲಿ ಕಂಪ್ಲೇಂಟ್ ಅಂತೆ. ಬೈಕ್ ಹೋಗಿ ಯಾವ ರಸ್ತೆ ಹಾಳಾದದ್ದು ನಂಗೆ ಗೊತ್ತಿಲ್ಲ. ನಾವು ಸಹ ರಾಣಿಜರಿಗೆ ಹೋಗಿದ್ದೇವೆ, ಅದು ಮೊದಲೇ ಹಾಳಾಗಿತ್ತು. ಅದು ಜೀಪ್ನವ್ರು ಹೋಗಿ ಹಾಳಾಗೋದು, ಬೈಕರ್ಸ್ ಹೋಗಿ ಹಾಳಾಗೋದಲ್ಲ. ಆದರೆ ವೀಲಿಂಗ್ ಮಾಡೋದೆಲ್ಲ ತಪ್ಪು, ಅದನ್ನು ಒಪ್ತೇನೆ. ಆದರೂ ಸಹ ಅದನ್ನು ಇದು ಪೂರ್ವ ನಿಯೋಜಿತ ಕೃತ್ಯದಾಗೆ ಕಾಣ್ತದೆ. ಯಾಕಂತ ಹೇಳಿದರೆ ಒಬ್ಬ ಡೈರೆಕ್ಟ್ರ್ ಇದ್ದ ಅದರಲ್ಲಿ, ಯಾರಂತ ಗೊತ್ತಿಲ್ಲ, ಯಾರ ಚಾನಲ್ನವ. ಯಾವತ್ತೂ ಹಾಗೆ ಮಾಡಬಾರ್ದು, ಪಾಪದವರನ್ನು ಸಿಕ್ಕಿಸಿ ಹಾಕಿದ ಹಾಗೆ. ಸಾಧ್ಯವಾದರೆ ಉಪಕಾರ ಮಾಡಬೇಕು. ಇವನೇ ಇದನ್ನು ಮಾಡಿಸಿ, ಇವನೇ ಚಿತ್ರೀಕರಣ ಮಾಡಿ, ಇವನೇ ಕಂಪ್ಲೇಂಟ್ ಕೊಟ್ಟು ಪಾಪ ಎಂತಾಗಿದೆ ಯಾರಂತ ಗೊತ್ತಿಲ್ಲ.
ಯಾರಾದರೂ ಆಗಿ ಆಗಿರಲಿ, ಗೊತ್ತಿದ್ದರೆ ಕಮೆಂಟ್ ಮಾಡಿ ಅಥವಾ ನನ್ನ ನಂಬರಿಗೆ ಒಂದು ಕಾಂಟ್ಯಾಕ್ಟ್ ಮಾಡಲಿ. ನಮ್ಮಿಂದ ಆದಷ್ಟು ಸಹಾಯ ನಾವು ಮಾಡ್ತೇವೆ ಈ ವಿಷಯದಲ್ಲಿ. ಅನುಗ್ರಹ ಶಾಲೆ ಹತ್ರ ಹೋಗ್ತಾ ಇದ್ದೇನೆ. ಸ್ವಲ್ಪ ರೋಡ್ ಸರಿ ಮಾಡಿದ್ದಾರೆ, ಮೊನ್ನೆಗಿಂತ ಬೆಟರ್. ಸ್ವಲ್ಪ ಗುಂಡಿ ಆದಾಗ ಆಗಾಗ ಜಲ್ಲಿ ಎಲ್ಲ ಹಾಕಿ ಸರಿ ಮಾಡ್ತಿದ್ದಾರೆ. ನಮ್ಮ ಹಳ್ಳಿ ಮನೆ ಪ್ರವೀಣ್ರಿಗೆ ತುಂಬ thanks. ಯಾಕಂತ ಹೇಳಿದರೆ ಅವರು ಒಬ್ಬರೇ ಪ್ರೊಟೆಸ್ಟ್ ಮಾಡಿದ್ದು ಇದಕ್ಕೆ. ಯಾರೇ ಆಗಲಿ, ಯಾವ ಪಾರ್ಟಿಯವನೇ ಆಗಲಿ, ಒಳ್ಳೆ ಕೆಲಸ ಮಾಡಿದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಸಪೋರ್ಟು. ಅದೇ ರೀತಿ ನಮ್ಮ ಬೈಕರ್ಸ್ನವರು ಆದಷ್ಟು ಹುಷಾರು ಇರಬೇಕು. ಎಲ್ಲಿ ರೈಡ್ ಹೋಗುವಾಗ ಸಹ ನ್ಯೂಸೆನ್ಸ್ ಮಾಡಬೇಡಿ, ಕಾನೂನು ಒಂದು ಗೌರವಿಸಿ. ಅದೇ ರೀತಿ ಲಾಸ್ಟ್ ಟೈಮ್ ಮುಳ್ಳಯ್ಯನಗಿರಿಯಲ್ಲಿ ಸಹ ಸ್ವಲ್ಪ ಇನ್ಸಿಡೆಂಟ್ ಎಲ್ಲ ಆಗಿದೆ. ಆದಷ್ಟು ನಮ್ಮಿಂದ ತಪ್ಪಾಗಬಾರ್ದು. ನಾವು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿ ಮತ್ತು ನಾವು ವಾದ ಮಾಡಲಿಕ್ಕೆ ಹೋಗಬಾರ್ದು. ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿ ಆದಷ್ಟು ನಾವು ಸಂಚಾರಿ ನಿಯಮವನ್ನು ಪಾಲನೆ ಮಾಡಿದರೆ ಯಾರು ಎಷ್ಟು ದೊಡ್ಡ ಜನ ಬಂದರೂ ಸಹ ಮಾತಾಡ್ಬೋದು. ಹಾಗಂತ ಹೇಳಿದ್ರೆ ಗಲಾಟೆ ಮಾಡಲಿಕ್ಕೆ ಹೋಗಬೇಡಿ. ಇದು ಉಜಿರೆ ಇನ್ಸಿಡೆಂಟ್ ನೋಡುವಾಗ ಅಂತ ಹೇಳಿದರೆ ಉಜಿರೆಯವರು ಐದು ಜನ ಬೈಕರ್ಸ್, ಎಲ್ಲಿಯವರಾದರೂ ಸಹ ಇವತ್ತು ತುಂಬ ಬೇಜಾರಾಯಿತು ನೋಡಿ. ಬಜಿ ಪಾಪದವರು, ಅವರನ್ನು ದೊಡ್ಡ ಕಳ್ಳತನ ಮಾಡಿದ ಹಾಗೆ ನೆಲದಲ್ಲಿ ಕೂರಿಸಿದ್ದಾರೆ. ಅದು ನೋಡಿ ತುಂಬ ಒಂಥರ ಬೇಜಾರಾಯಿತು. ಮತ್ತು ಅವರು ವೀಲಿಂಗ್ ಮಾಡಿದ್ದದೆಲ್ಲ ತಪ್ಪೇ, ಆದರೂ ಸಹ ಅಷ್ಟು ದೊಡ್ಡ ಅಪರಾಧ ಏನಲ್ಲ. ದೊಡ್ಡ ದೊಡ್ಡ ಅಪರಾಧಿಗಳಿಗೆ ಹೇಗೆ ನಡೆಸ್ತಾರೆ ನೀವೆಲ್ಲ ನೋಡಿರ್ಬೋದು. ರಾಜಾತಿಥ್ಯ ಕೊಡ್ತಾರೆ. ಹೀಗೆ ಜನಸಾಮಾನ್ಯರು ಹೋದರೆ ಹೀಗೆ. ಮಳೆ ಸ್ಟಾರ್ಟ್ ಆಯಿತು. ನಿಡ್ಗಲ್ ನದಿ ಹತ್ರ ಹೋಗುವ, ನೋಡುವ ಹೇಗುಂಟಂತೇಳಿ. ಮತ್ತು ಇನ್ನೊಂದು ಪಾಯಿಂಟ್ ಉಂಟು, ಅದು ಮುಂಡಾಜೆ ಹತ್ರ ಸೋಮಂದಡ್ಕ ಆಗಿ ರೈಟ್ ಹೋಗಬೇಕು. ಇಲ್ಲಿ ಕ್ಲಿಯರ್ ಬರದಿದ್ರೆ ಅಲ್ಲಿಗೆ ಹೋಗ್ತೇನೆ. ಅದು ಅದು ಸಹ ಹಾಗೆ ಅಲ್ಲಿಂದ ಧರ್ಮಸ್ಥಳಕ್ಕೆ ಕನೆಕ್ಟ್ ಆಗ್ತದೆ. ಒಂದು ಸೂಪರ್ ಒಂದು ಬ್ರಿಡ್ಜ್ ಉಂಟು, ಅದರ ಮೇಲಿಂದ ನೀರಿನ ರಭಸ, ನೀರಿನ ಫೋರ್ಸ್ ಚೆನ್ನಾಗಿ ಕಾಣ್ತದೆ. ನೋಡುವ ಹೇಗಾಗ್ತದೆ ಅಂತೇಳಿ. ಹಂಟರನ್ನು ಮಾಡಿದರೆ ತುಂಬ ಟೈಮ್ ಆಯಿತು. ನಿಡ್ಗಲ್ ಬ್ರಿಡ್ಜ್ ಹತ್ರ ಬಂದ್ವಿ. ಓಲ್ಡ್ ಬ್ರಿಡ್ಜ್ ಹತ್ರ ಹೋಗುವ, ಅಲ್ಲಿಂದ ಒಳ್ಳೆ ವ್ಯೂ ಕಾಣ್ತದೆ, ನದಿಯ ಒಂದು ಹರಿವು ಕಾಣ್ತದೆ. ಇಲ್ಲಿ ಯಾರೋ ಒಬ್ಬರು ನಿಂತಿದ್ದಾರೆ, ಎಂತ ಮಾಡ್ತಾರೆ ಗೊತ್ತಿಲ್ಲ, ಗಾಳಿ ಹಾಕ್ತಾ ಇದ್ದಾರೆ ಅಂತ. ಗಾಳಿ ಹಾಕ್ತಿದ್ರೆ ಅವರಲ್ಲಿ ಮಾತಾಡಿಸುವ.
ಶೇ ಸೂಪರಾಗಿ ಕಾಣ್ತಾ ಉಂಟು. ಎಂಥ ಫೋರ್ಸ್ ಉಂಟು. ಅಲ್ಲಿ ಸಹ ಗಾಳ ಹಾಕ್ತಿದ್ದಾರೆ. ಅದೇ ರೀತಿ ನದಿಯನ್ನು ಗಮನಿಸಿ, ಅಲ್ಲಿ ಒಂದು ಸಣ್ಣ ಕಿಂಡಿ ಅಣೆಕಟ್ಟುಂಟು, ಅದು ಕಾಣುವುದೇ ಇಲ್ಲ, ಅಷ್ಟು ಫೋರ್ಸಲ್ಲಿ ನೀರು ಬಂದಿದೆ. ಗಾಳದವರಲ್ಲಿ ಒಮ್ಮೆ ಹೋಗುವ, ಮಾತಾಡುವವರಲ್ಲಿ. ಎಂಥ ಫೋರ್ಸ್ ಉಂಟು ನೀರು. ಇದು ಗಾಳನ ತೆಕ್ಕೊಂಡ ಮೀನು ನಿಜ ಇರು ಬತ್ತಿನಾತೇನ ಅತ್ತೆ ಕಡೆ ಬರ್ತಾರ ಅಂದ.
ಹಾ ಗಾಲ ಇಜ್ಜಿ ವಾಡಗೆ ಹೋಯ್ತ ಯಾ ಬತ್ತನಾತಿ ಇತ್ತ ಬತ್ತನಾತಿ
ಅಲ್ಪ ಎರಡು ಜನ ಒಳ್ಳೆಯರು ತೀರ್ಥ ಅಲ್ಪ.
ಓದು ಅಂಕದಲ್ಪನ
ಹಾಂ
ಈಗ
ಇದಾಯ್ತ ಬಂಡ್ಲೆ ಎಂತ ತೋರ ಬತ್ತಿನ ಎಂಚ ಉಂಡು ಸುದ್ದಿ?
ಆ ಗಾಲಗ ಬರ್ತಾರ ಅಂದು ಜನ.
ಹಾಂ ಹಾಂ ನಿಮ್ಮದೇ ಅಲ್ಲಿ ಮನೆ?
ಈಗ ಮೂಲೆ ಮಿತ್ತು ಐದು ಮೂರು ಮೂರು ಕೆ ಜಿ ಆಗ್ಬೋದು.
ಹಾಂ ಹಾಂ ನಿನ್ನೆ ಒಂದು ಎಷ್ಟು ಕೆ ಜಿ ಆಗ್ಬೋದು? ಮೂರು ಕೆ ಜಿದು ಒಂದೇ ಮೀನೊಂದು ಸಿಕ್ಕಿದಂತೆ. ಅದೇ ಲಕ್ ಬೇಕಲ್ಲ.
ಹಾಂ ಹೌದೌದು ಅದೇ ಇದೆ ಕೋಳಿ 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 ಕೋಳಿ.
ಅದು ಅದಕ್ಕೆ ಎಂತ ಹಾಕಿದ್ರಿ? ನಕ್ಕುರ ಕೋಳಿದು ಇದು
ಹಾಂ
ಕೋಲ್ಡೆ ಕರ್ಲ
ಹಾಂ
ಕಿಟ್ಟಿತ ಒಂದಾಗಿ
ಯಾತ್ರೆ ಎಲ್ಲಿಗೆ?
ನಿಮ್ಮದು ಉಂಟಾ?
ಬೆಳ್ಳಿಯದ.
ಹಾಂ ಗಾಳಿ ಉಂಟಾ?
ನಮ್ಗಿಲ್ಲ, ನಿಮ್ಮ ಯಾತ್ರೆ ಎಲ್ಲಿಗೆ?
ನಾನು ಇದೇ ನದಿಯನ್ನು ತೋರಿಸ್ಲಿಕ್ಕೆ ಬಂದದ್ದು. ಅಷ್ಟೊತ್ತಿಗೆ ನಮ್ಮ ಗಾಳಿ ಹಾಕ್ತಿದ್ದಾರೆ, ಅವರನ್ನು ನೋಡು ಅಂತೇಳಿ. ನೀವು ಗಾಳಿ ಹಾಕ್ಲಿಕ್ಕೆ ಉಂಟಾ?
ನಾವು ಗಾಲ ಹಾಕ್ಲಿಕ್ಕೆ ಬಂದದಲ್ಲ, ಒಂದು ನೋಡ್ಲಿಕ್ಕೆ ಬಂದದ್ದು.
ಹಾಂ ನೋಡಲಿಕ್ಕೆ ಬಂದದ್ದಲ್ಲ. ನಿಮ್ಮ ಹಾಗೆ ನಾವು ಸಹ ನೋಡಲಿಕ್ಕೆ ಬಂದದ್ದು ಅವರನ್ನು. ಅವರಿಗೆ ನಿನ್ನೆ ಮೂರು ಕೆ ಜಿ ಮೀನೊಂದು ಸಿಕ್ಕಿದಂತೆ, ದೊಡ್ಡ ಮೀನು ನಿನ್ನೆ ನಿನ್ನೆ ಸಿಕ್ಕಿದಂತೆ.
ಇಲ್ಲಿ ಸಿಕ್ಕಿದ
ಅದೇ ರೀತಿ ಅಲ್ಲಿ ಇಬ್ಬರು ಇದ್ದಾರೆ, ಅವರನ್ನು ಸಹ ಈಗ ಮಾತಾಡಿಸ್ಬೇಕು.
ಮತ್ತೆ ನನಗೆಲ್ಲ ವಿಶೇಷ.
ಎಲ್ಲ ಹೇಳಬೇಕು. ನಮಗೆ ಇಂಥ ನೋಡಲಿಕ್ಕೆ ಖುಷಿ.
ಹಾ ಅದೇ ಅದೇ
ನನಗೆ ನದಿದು ಮೀನು ನನಗೆ ಇಷ್ಟ ಇಲ್ಲ, ಆದರೆ ಅದು ಹಿಡಿಯೋದು ಹಾಂ ಹಾಂ ಒಳ್ಳೆ ಫೋರ್ಸ್ ಉಂಟು.
ನೀರುಂಟು ನೀರುಂಟಲ್ಲ ನೀರುಂಟಲ್ಲ ಮೀನುಂಟು. ಆರು ಗಂಟೆ ನಂತರ ಸಿಕ್ಕುದು ಮೀನು ಜಾಸ್ತಿ.
ಹಾಂ ಹೈಯೆಸ್ಟ್ ನೀರು ಎಲ್ಲಿವರೆಗೆ ಬಂದಿದೆ ಈ ಸರ್ತಿ?
ನೀರಾ ಇದಿಷ್ಟೇ, ಇದೇ ಜಾಸ್ತಿ ಅಂದ್ರೆ ಇದೇ ಬಂದದ್ದು.
ಹಾಂ ಇಷ್ಟೇ ಇಷ್ಟೇ. ಹಾಂ ಆಚೆ ಎಲ್ಲ ಎರ್ ಆಚೆ ಎಲ್ಲ ಎರಕಲಿಲ್ಲ ಎರಕಲಿಲ್ಲ.
ಇಲ್ಲ ಇಲ್ಲ ಇರ್ಲಿಲ್ಲ, ಇದೇ ನೀರು ಬಂದದ್ದು.
ಹಾಂ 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 ಎಷ್ಟು ಸ್ಪೀಡ್ ಉಂಟು ನೋಡಿ.
ಇನ್ನೆಲ್ಲ ಬಿಟ್ಟು
ಹೊಸ ಬ್ರಿಡ್ಜ್, ಅಲ್ಲಿಂದ ನೀರು ಫುಲ್ ಸ್ಪೀಡಲ್ಲಿ ಬರ್ತದೆ. ಘಟ್ಟದಲ್ಲಿ ಒಳ್ಳೆ ಮಳೆ ಬಂದರೆ ಇಲ್ಲಿ ಜಾಸ್ತಿ ಆಗ್ತದೆ ನೀರು. ಒಂದು ತೆಂಗಿನಕಾಯಿ ಬರ್ತಾ ಉಂಟು, ತೆಂಗಿನಕಾಯಿ ತುಂಬ ಬರ್ತದೆ ನೋಡಿ. ಇವರಿಗೆ ಸಿಗ್ತದೆ ನೋಡು. ಹ್ಞೂ Riding ಜೋಡಿಗಳು ಜೋಡಿಗಳು.
Riding ಹೌದಾ?
ಹಾಂ, ನಮ್ಮದು ಉಜಿರೆ, ಉಜಿರೆ.
Riding ಜೋಡಿಗಳಂತ ಇಲ್ಲಿ ಯೂಟ್ಯೂಬಲ್ಲಿ ಉಂಟಾ?
ಹಾಂ, ಉಜಿರೆ. ಹಾಂ, ಯೂಟ್ಯೂಬಲ್ಲಿ ಬರ್ತದೆ.
ಹಾಗೆ ಹೊಡಿಬೇಕಾ ರೈಡಿಂಗ್?
ನೀವು ಗಾಳಿ ಹಾಕಿದ್ದು ಬರ್ತದೆ ಈಗ.
ಹೌದಾ?
ನೀವು ಗಾಳಿ ಹಾಕಿದ್ದು ಮೀನು ಸಿಕ್ಕಿದ್ರೆ ತೋರಿಸ್ತೇನೆ ಅದನ್ನು ಸರ್.
ಹಾಂ ಸರಿ. ಅಲ್ಲ ಸರ್, Riding ಜೋಡಿಗಳು ಅಂತ ಬರಿ ಬರಿ ಬರ್ತದೆ.
ಹಾಂ, ಜೋಡಿಗಳು ಹಾಕಿ ಬರ್ತದೆ. ಹೌದು ಹೌದು, ಬರ್ತದೆ, ಹೌದು.
ನಿಮ್ಮ ಚಾನಲ್ ಇಂಪ್ರೂವ್ಮೆಂಟ್ ಆಗಲಿ.
ಹಾಂ, thank you thank you thank you.
ಗಲ್ಲಿ ಸಗಾಲ ಅಂಕಲ್ ಮಿಸ್ ಮಿಸ್.
ಸಿಕ್ಕಿದ ಮೀನು? ಹಾಂ, ಸಿಕ್ಕಲಿಲ್ವಾ? ನೀವು ಬಂದದಷ್ಟೇ ಹಾಕಬೇಕಾ ಗಾಳ? ಹಾಂ, ಸಿಕ್ಕಲಿಲ್ವ ಮೀನು? ದಲ ಇಜ್ಜಿ ಒಂದು ಮುಲ್ಬಾಡ್ಲೆ ತಿಕ್ಕೊಂಡು. ಆರೆ ಮೂಜಿ ಕೆ ಜಿದು ಒಂಜಿ ಮಲ್ಲ ಮೀನು ತಿಕ್ಕುದುಂಡು ಕೊಡೆ. ಹ್ಞೂ, ಪೆರುವಲ್. ಹಾಂ, ಪಾಡ್ಲೆ ಮೂಲು ಗಮ್ಮತ್ತಾಪುಂಡು. ಹಾಂ
ವಿಡಿಯೋ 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 ವಿಡಿಯೋ
ಹಾಂ, ದಿಲೆ ದಿಲೆ. ಹಾಂ, ವೀಡಿಯೋ ಒಂದುಂಡು. ನಿಕ್ಲೊಂಜಿ ತೋಜಾಗ ಅಲ್ಲಿ ತಿರ್ತಿತ್ತಿನ ನಿಕ್ಲೆ ಆತ ಇನ್ನೆಂಚಿನ ತಿಕ್ಕಂಡದಲ್ಲ ಅವಿಂದ ಪೊಟ್ಟೆನಾ ಐಟಮ ಅವರ ತೋಜಾಲೆ ಐಟಮ್ ಅದೇ ನೋಡಿ.
ಏತು ಬನ್ನಿ.
ಇದರಲ್ಲಿ ಫುಲ್ ಕರುಳು, ಕೋಳಿಯ ಕರುಳು ವೇಸ್ಟ್. ಮತ್ತು ಗಾಳ ಎಲ್ಲಿ ಉಂಟು ತೋರಿಸೊಮ್ಮೆ.
ಗಾಲಲ್ಲ
ಹಾಂ, ಅದು ಇದೇ ಉಂಟು ಕೊಕ್ಕೆ.
ಕುಕ್ ಐಟಮ್ ಸರಿ.
ಹ್ಞೂ ನೋಡಿ, ಈ ಕೊಕ್ಕೆ ರೆಡಿಯಾಗಿದೆ ಪೊಟ್ಟೆ ಹಾಕಿ. ಇದರ ಆಸೆಗೆ ಮೀನಿಗೆ ಹಿಡಿತದೆ, ಕ್ಯಾಚ್ ಮಾಡ್ತದೆ. ಬಿಡಿ ನೋಡುವ, ಈಗ ಒಂದು ಲೆಕ್ಕಲ್ಲಿ ಸಿಗ್ತದೆ ನಿಮಗೆ, ಒಂದು ವೀಡಿಯೋಕ್ಕಾದರೆ ಸಿಗ್ತದೆ ನೋಡುವ. ನೀವೆಲ್ಲಿ ಮನೆ?
ನಮ್ದು ಮಂಜೊಟ್ಟಿ ಮಂಗಡಿ.
ಮಂಜೊಟ್ಟಿಯಾ? ಗಡೇಕಲ್ಲು ಇಲ್ಲಿ. ಹಾಂ, ಗೊತ್ತಾಯಿತು, ನಾವು ಸಹ ಇಲ್ಲಿಯವರೇ. ಹಾಂ, ಬಿಡಿ ಬಿಡಿ, ಒಂದು ಬಿಡಿ ನೋಡುವ ಹೇಗಾಗ್ತದೆ. ಹೌದು, ಜಯಾನಂದ್ ಮತ್ತು ಕಾರ್ತಿಕ್ ಇಬ್ಬರು ಮಂಜೋಟಿಯಿಂದ ಇಲ್ಲಿಗೆ ಬಂದಿದ್ದಾರೆ. ತುಂಬ ಇಂಟ್ರೆಸ್ಟ್ ಅವರಿಗೆ ಅಲ್ವಾ? ಇದು ಒಂದು ಹವ್ಯಾಸ. ಯಾಕಂತ ಹೇಳಿದರೆ ಇದು ಒಂದು ಇದರಲ್ಲಿ ಬರೋದಲ್ಲ, ಯಾವುದು ತ ಫುಲ್ ತಾಳ್ಮೆ ಬೇಕು ಮತ್ತು ಭಾರಿ ಇಂಟ್ರೆಸ್ಟ್ ಬೇಕು ಇದರಲ್ಲಿ ಅಲ್ವಾ? ಒಟ್ರಾಸಿ ಬಂದರೆ ಆಗೋದಿಲ್ಲ ಇದು, ಗಂಟೆಗಟ್ಟಲೆ ನಿಲ್ಲಬೇಕಾಗ್ತದೆ. ಕಾರ್ತಿಕ್ ನೆಗಾಡ್ತಿದ್ದಾರೆ ನೋಡುವ, ಈಗ ಒಂದು ಗಾಳ ಬಿಡ್ತಾರೆ ಈಗ.
ಬೆಲೆ ಗಾಯ್ಸ್, ಬೆಲೆ fish catching.
Fish catching by Karthik, come on. <laughs> Fish catching ನೋಡಿ, ಕಾರ್ತಿಕ್ ಅವರು ಬಿಟ್ಟರು ಗಾಳವನ್ನು. ಅದು ಮೂವತ್ತೈದು ಮೀಟ್ರ್ ತಂಗಿಸ್ ಉಂಟಂತೆ. ಅದಕ್ಕೆ ನಮ್ಮ ಕೋಳಿಯ ಕರುಳು ಕಟ್ ಮಾಡಿ ಸಿಕ್ಕಿಸಿದ್ದಾರೆ. ಈಗೆಲ್ಲ ರೆಡಿಮೇಡ್, ಮುಂಚೆ ಎಲ್ಲ ನಕ್ಕೂರು ಹಾಕ್ತಿದ್ರು ಅಲ್ವ, ಎರೆಹುಳ ಎರೆಹುಳವನ್ನು ಹಾಕ್ತಿದ್ರು.
ಉಂಟು ಉಂಟು, ಅದು ಸಹ ಉಂಟು.
ಅದು ಸಹ ಉಂಟು, ಅದು ಸಹ ಉಂಟು ಅಂತ.
ಎರಡು ಐಟಮ್ ಇಲ್ಲಾದ್ರೆ ಇನ್ನೊಂದು
ಹಾಂ, ಎರಡು ಐಟಮ್ ಉಂಟು. ಹಾಂ ಹಾಂ ಹಾಂ, ಅದು ಇನ್ನೊಂದು ಇದ್ರಾಗೆ ಬರ್ತದಲ್ಲ ಚೈನದ್ದು.
ಅದು ಮಿಷಿನ್ ಬ್ಯಾಟ್ರಿ ಅದರಲ್ಲಿ ಹಿಡಿತದೆ ಕಮ್ಮಿ.
ಹಾಂ, ಅದರಲ್ಲಿ ಹಿಡಿದಿಲ್ವಾ? ಹಾಂ, ಕಡಿಮೆ ಅಲ್ಲ, ಇದೇ ಇದೇ ಒಳ್ಳೆಯದು ಪೊಟ್ಟೆ. ಹಾಂ, ಇಬ್ಬರು ಸಹ ಬಿಡ್ತಾರೆ, ಕಾರ್ತಿಕ್ ಮತ್ತು ಜಯಾನಂದ್. ಯಾವ್ದು ಸೂಚನೆ ಉಂಟಾ?
ಹಗ್ಗ ಕಾಣುವುದಿಲ್ಲ, ಹಗ್ಗ ಕಾಣುವುದಿಲ್ಲ ನೋಡಿ, ಎಷ್ಟು ಕಷ್ಟ ಉಂಟು ನೋಡಿ ಇದಕ್ಕೆ. ನೋಡಲಿಕ್ಕೆ ಸುಲಭ ಇದು. ಹಾಂ ನೋಡಿ, ಇನ್ನು ಇನ್ನೊಂದು ಟೀಮ್ ಬಂತು. ಇವತ್ತು ಫುಲ್ ಗಾಳವೇ ಅಂತೇಳಿ.
ಇವತ್ತು ಬರ್ತಾರಲ್ಲ
ಹಾಂ ಹಾಂ ನಾನು ಬಂದದ್ದು ಕರೆಕ್ಟ್ ಟೈಮ್. ಇನ್ನಿಬ್ಬರು ಬ ಮೂರು ಜನ ಬಂದರು, Riding Jodigalu.
ಯಾವುದು ಜೋಡಿಗಳು? ಯಾವುದು Riding ಜೋಡಿಗಳು?
ಹೌದು. ಹೇಗೆ ಸಿಕ್ಕಿಸುವುದು ಅಂತೇಳಿ ಹಾಂ ತೋರಿಸಿ. ಎರೆಹುಳನ್ನು ಗಾಳಕ್ಕೆ ಸಿಕ್ಕಿಸ್ತಾ ಇದ್ದಾರೆ ನಮ್ಮ ಮಿಸ್ಟರ್ ಜಯಾನಂದ್. ನಾನು ಫಸ್ಟ್ ಟೈಮ್ ನೋಡೋದು ಇದನ್ನು. ಗೊತ್ತಿತ್ತು ಎರೆಹುಳು ಸಿಕ್ಕಿಸ್ತಾರಂತೇಳಿ, ನೋಡಿದ್ದು ಫಸ್ಟ್ ಟೈಮ್. ಆಯಿತು, ಎರೆಹುಳು ಸಿಕ್ಕಿಸೇ ಆಯಿತು. ಅದರಲ್ಲಿ ಎರಡು ಸೀಸ ಉಂಟು, ಅದು ವೆಯ್ಟಿಗೆ, ನೀರಿಗೆ ನೀರಲ್ಲಿ ಮುಳುಗಬೇಕಲ್ಲ ಅದಕ್ಕೋಸ್ಕರ. ಎಸ್, ಅವ್ರು ಹೊರಟರು, ಅವರು ಕೆಳಗಿನ ಸೈಡ್ ಹೋಗ್ತಾರಂತೆ. ಫೋರ್ಸ್ ನೋಡಿ ನದಿದ್ದು ನೋಡಿ, ಒಂದು ಬಿಸಾಡಿದ್ರು ದಯಾನಂದ ಅವರು.
ನಿನ್ನಗೆ ಮೇಲ್ಗೂರ್ನಲ್ಲ.
ಮೇಲೆ ಮೇಲೆ ಬಿತ್ತಂತೆ. ಹಾಂ, ಇಬ್ಬರಿದ್ದು ಫೈಟ್ ಆಗ್ಬೋದು ಮತ್ತೆ.
ದಯಾನಂದ ಅವರು.
ದಯಾನಂದ ಅವರು ಒಂದು ಮೀನು ಸಿಕ್ಲಿ ನಮ್ಮ ವಿಡಿಯೋಕ್ಕಾದರೂ ಅಲ್ವಾ. ಮತ್ತೆ ಇಬ್ಬರು ಪ್ರೇಕ್ಷಕರು ಬಂದಿದ್ದಾರೆ ನೋಡ್ಲಿಕ್ಕೆ.
ಪ್ರೇಕ್ಷಕರು.
ಹೆಸರು ನಿಮ್ಮದು?
ರಾಜೇಂದ್ರ.
ರಾಜ್ಯದ ಎಲ್ಲಿ ನಿಮ್ಮದು ಮನೆ?
ನಮ್ಮದು ಕಡಬ.
ಕಡಬ.
ಹ್ಞೂ, ನಾವು ಚಾರ್ಮಾಡಿ ಘಾಟಿಗೆ ಎಲ್ಲ ಹೋಗ್ತಾ ಇರ್ತೇವೆ.
ಇಲ್ಲಿ ಎಲ್ಲಿ ಹೋಗುದು ನೀವು? ಚಾರ್ಮಾಡಿ ಹೋಗಿ ಬಂದದ್ದಾ ನೋಡ್ಲಿಕ್ಕ?
ಹಾಂ ಹಾಂ,
ಹೌದಾ? ನಿಮ್ದು ಇಂಟ್ರೆಸ್ಟ್ ಆಗ್ಬೋದು ಮಾರ್ರೆ. ನೋಡಿ, ಕಡಬದಿಂದ ಘಾಟಿ ನೋಡ್ಲಿಕ್ಕೆ ಬಂದಿದ್ದಾರೆ. ಅದೇ ರೀತಿ ಅವರೊಟ್ಟಿಗೆ ಇನ್ನೊಬ್ಬರು ಇದ್ದಾರೆ. ನಿಮ್ಮ ಹೆಸರು?
ಮನ್ಮೋಹನ್ ಸಿಂಗ್.
ದಿನೇಶ್.
ದಿನೇಶ್.
ಹೌದು
ನೋಡಿ, ದಿನೇಶ್ ಮತ್ತೆ
ಅವರಿದ್ದಾರೆ. ರಾಮ್
ಮೂರು ಜನ ಇದ್ದೀರಾ?
ಹೌದು, ನಾವು ಮೂರು ಜನ ಇದ್ದೇವೆ.
ರಾಮಚಂದ್ರ.
ಹಾಂ, ಮೂರು ಜನ. ನೀವು ಘಾಟಿ ನೋಡೋ ಇಂಟ್ರೆಸ್ಟ್ ಆಗ್ಬೋದು ನಿಮ್ಮದು. ಜಾಗ್ರತೆ ಆಯ್ತಾ, ತುಂಬ ಮಿಸ್ಟಿ ಇರ್ತದೆ, ಮತ್ತೆ ಎಕ್ದಮ್ ಕುಸಿತ ಎಲ್ಲ ಆಗ್ತದೆ ಈ ಟೈಮಲ್ಲಿ.
ಆಯ್ತಾಯ್ತು, ಹಾ
ಹೌದು, ಆದಷ್ಟು ಮರ ಇದ್ದ ಕಡೆ ನಿಲ್ಲಿಸಬೇಡಿ. ಹೌದು, ಕೂಡಲೇ ಹೋಗಿ ಕೂಡಲೇ ಬನ್ನಿ, ಸೇಫ್ಟಿ ಮುಖ್ಯ ಅಲ್ವಾ.
ಮುಖ್ಯ.
ಘಾಟಿ ಯಾವತ್ತು ನೋಡ್ಬೋದು.
ಅಷ್ಟು ಲಾಂಗ್ ಇಂದ ಬಂದಿದ್ದೇವೆ.
ಹಾಂ, ನೋಡಿ ನೋಡಿ, ಫಾಲ್ಸ್ ಹತ್ರ ಎಲ್ಲ ಇಳಿಬೇಡಿ. ಜಯಾನಂದ ಅವರು ಫುಲ್ ರೆಡಿ ಆಗಿದ್ದಾರೆ ಈಗ. ಈಗ ಫೋರ್ ಬಿಸಾಡ್ತಾರೆ, ಫೋರ್ ನಾಲ್ಕು ರನ್ನುಗಳು. ಆಕರ್ಷಕ ಮನಮೋಹಕ. ಹಾ ನೋಡಿ ಗಾಳ.
ಅಲ್ಲಿ
ಜಯಾನಂದ ಅವರು ಇನ್ನೊಂದು ಸುತ್ತು ಬಿಸಾಡಿದ್ರು. ಹಾಗಾದ್ರೆ ಅದು ಸರಿಯಾಗ್ಲಿಲ್ಲ, ಅದು ಅವರದ್ದು ಸ್ವಲ್ಪ ಅಂದ್ರೆ ಇಬ್ರಿಬ್ರು ಹಾಕಿದಾರಲ್ಲ.
ಹೋರೆ ನೋಡಿ
ಇಲ್ಲಿ ಜೋರು ಹೋಗ್ತಿದೆ.
ಇಲ್ಲಿಂದ ಸಾಹೇಬ್ರು ಬಂದರು, ಸಾಹೇಬ್ರದ್ದು ಇಂಟರ್ವ್ಯೂ ಮಾಡ್ತಿದ್ದಾರೆ ಈ ವರ್ಷ.
ಹೌದು ಸರ್.
ನಿಮ್ದು ಹೆಸರೆಂತ?
ಅಬ್ದುಲ್ ರಜಾಕ್.
ಅಬ್ದುಲ್ ರಜಾಕ್ ಅಲ್ಲಿ ಕೇಳ್ತಿದ್ದಾರೆ, ನಿನ್ನ ಹೇಗೆ ಸಿಕ್ಕಿತ್ತು, ಯಾವ ಕಡೆ?
ನಿನ್ನೆಂದ್ರೆ ಅಲ್ಲಿ ಆ ಸೈಡ್ ಸರ್, ಅಲ್ಲಿ ಸಿಕ್ಕಿದ್ದು ಒಂದು ಆರು ಗಂಟೆಗೆ.
ಆ ಸೈಡಾ? ಎಷ್ಟು ಹೊತ್ತಿಗೆ? ಆರು ಗಂಟೆಗೆ.
ಒಂದು ಮೂರು ಕೆಜಿ ಆಗ್ಬೋದು ಅಂದಾಜು.
ಹಾ, ಅಯ್ಯೋ, ಈ ಫುಲ್ ಫುಲ್ ಪದಾರ್ಥ ಆಯ್ತಲ್ಲ ಒಂದು ಮೀನು.
ಮಿನಿಮಮ್ ಮೂರು ಕೆ ಮೂರು ಕೆಜಿ ಆಗ್ಬೋದು. ಆ ಫುಲ್ ಪದಾರ್ಥ ಅದೇ ಅದೇ ನದಿ ಮೀನಂದ್ರೆ ನಮಗೆ ಹೆಲ್ತಿಗೆ ಬಾರಿ ಒಳ್ಳೇದು.
ಹೌದೌದು, ಹಾಂ, ಭಾರಿ ಟೇಸ್ಟ್ ಇರ್ತದೆ.
ಈ ವರ್ಷಕ್ಕೆ ಒಮ್ಮೆ ತಿನ್ಬೇಕು ನದಿ ಮೀನು, ಬಾರಿ ಒಳ್ಳೇದು ನಮ್ಮ ಜೀವಕ್ಕೆ ಮತ್ತೆ ನಮ್ಮ ಹೆಲ್ತಿಗೆ ಎಲ್ಲಕ್ಕೆ ಬಾರಿ ಒಳ್ಳೇದು.
ತಿನ್ಬೇಕು ತಿನ್ಬೇಕು. ಹೌದು. ಹ್ಞೂ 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 ಹ್ಞೂ
ಮತ್ತೆ ಅದರಲ್ಲಿ ಮರಿಮೀನು ಅಂತ ಉಂಟು. ಆ ಮರಿಮೀನನ್ನು ತಿಂದ್ರೆ ನಮ್ದು ಬೆನ್ನು ಎಲುಬು ಸಾಯುವವರೆಗೂ ನೋವು ಬರುದಿಲ್ಲ.
ಹೌದಾ?
ಅದು ಒಬ್ಬ ಒಂದೇ ಸಲ ತಿನ್ಬೇಕು ಒಬ್ಬನೇ.
ಮರಿ ಮೀನು ಅಂತ ಹೇಳಿ
ಮರಿಮೀನು ಅಂದ್ರೆ ಮರಿಮೀನು ಅಂತ ಹೇಳಿ ತುಳುವಲ್ಲಿ ಮರಿಮೀನು ಅಂತ ಹೇಳುದು.
ಅದು ಎಷ್ಟು ದೊಡ್ಡದಿರ್ತದೆ?
ಅದಂದ್ರೆ ದೊಡ್ಡದಂದ್ರೆ ಒಂದು ಹತ್ತು ಕೆಜಿ ಎಲ್ಲ ಬರ್ತದೆ.
ಹತ್ತು ಕೆ ಜಿ ಬರ್ತದೆ.
ನನಗೆ ಅಂದ್ರೆ ಒಂದು ಎರಡು ವರ್ಷ ಮುಂಚೆ ಸಿಕ್ಕಿತ್ತು ಅಲ್ಲಿ ಒಂದು ಐದು ಆರು ಕೆಜಿ ಆಗ್ಬೋದು.
ಹಾಂ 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 ನೀವು ಎಷ್ಟು ವರ್ಷದಿಂದ ಇದು ಹಿಡಿದಿರಿ?
ನಾನೊಂದು ಹತ್ತು ವರ್ಷ ಆಯ್ತು, ಹತ್ತು ವರ್ಷ ಆಯ್ತು.
ಹತ್ತು ವರ್ಷದಿಂದ. ಹೌದಾ?
ಹಾ, ಮಳೆಗಾಲಕ್ಕೆ ಅದು ಮೀನು ಮತ್ತೆ ಈ ತೆಂಗಿನಕಾಯಿ ಕಟ್ಟಿಗೆ ಎಲ್ಲ ಮಾಡ್ತಾ ಇರ್ತೇನೆ.
ಪ್ರತಿ ಸರ್ತಿ ಮಳೆಗಾಲಕ್ಕೆ ಮಾತ್ರ ಮಾತ್ರ. ಹಾಂ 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 ಆಗಲಿ, ನಿಮ್ಮೊಂದು ಹವ್ಯಾಸಕ್ಕೆ ಮೆಚ್ಚಬೇಕು.
ಹೌದು ಸರ್, ಹೌದು ಸರ್.
ಯಾಕಂದರೆ ಈಗಿನ ಯುವಕರಿಗೆ ಇದು ಗೊತ್ತಿಲ್ಲ.
ಅದೇ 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 ಅದೇ
ಹಾಂ, ನೀವು ಸ್ವಲ್ಪ ಟ್ರೈನಿಂಗ್ ಕೊಡಬೇಕು ನಾಲ್ಕು ಜನರಿಗೆ ಇಂಥದ್ದು ಬರ್ತಾರಲ್ಲ.
ಆಯ್ತು ಸರ್, ಹೌದು ಸರ್. ಅದೇ ಕೊಡ್ತಾ ಇರ್ತಾರೆ, ಇಲ್ಲೆಲ್ಲ ಬರ್ತಾ ಇರ್ತಾರೆ ಎಲ್ಲ. ಗಾಲಲ್ಲಿ ಕಟ್ಟಿ ಕೊಡ್ತೇನೆ. ಅದು ಕೆಲವು ಕಟ್ಲಿ ಗೊತ್ತಿಲ್ಲ ಕೆಲವರಿಗೆ, ಅದು ಅದು ಹೇಳ್ಕೊಡ್ಬೇಕು ಯಾಕೆ ಕಟ್ಟುದು, ಮೀನು ಹೇಗೆ ಹಿಡಿಯುದು, ಹೇಗೆ ಮೀನು ಸಿಕ್ಕಿದ್ರೆ ಎಳ್ಕೊಂಡು ಹೋಗಿ ಅದಕ್ಕೆ ಕಂತು ಹಾಕ್ಬೇಕು, ಹಾಗೆಲ್ಲ ನಾವು ಹೇಳಿಕೊಡ್ತೇವೆ ಸರ್.
ಹೌದೌದು ಹೌದು, ಅದೇ ಟ್ರಿಕ್ಸ್ ಹೇಳಿಕೊಡ್ಬೇಕು. ಹೌದೌದು, ಕರೆಕ್ಟ್. ಹೌದು ಹೌದು. ಯಾಕಂದ್ರೆ ಹೇಳಿ ಗಾಳದಿಂದ ಏನು ತೊಂದರೆ ಆಗೋದಿಲ್ಲ.
ಇಲ್ಲ ಇಲ್ಲ,
ಹೌದು, ನಾವು ಬಲೆ ಹಾಕಿದರೂ ತೊಂದರೆ ಆಗೋದಿಲ್ಲ.
ಆಗುದಿಲ್ಲ ಆಗುದಿಲ್ಲ, ಹೌದು ಡೇಂಜರ್ ಅದು, ನಾವು ಅದಕ್ಕೆ ಹೋಗುದಿಲ್ಲ.
ಇದು ಗರ್ನಲ್ ಗಿರ್ನಲ್ ಆದರೆ ಮಾತ್ರ ರಿಸ್ಕ್, ಡೇಂಜರ್. ಹೌದು, ಇದು ಒಳ್ಳೇದು. ಇದು ಯಾವರಿಗೆ ಸಹ ಪರಿಸರಕ್ಕೆ ಸಹ ಎಂಥ ಉಪದ್ರ ಇಲ್ಲ.
ಅದೇ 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 ಏನಾದರೂ ಅದೇ ಉಪದ್ರ ಇಲ್ಲ.
ನಿಂದ ಪುದಾದ ರೋಡಲ್ಲ.
ಇಲ್ಲಿಂದ ಪುರು ಪೆರೂರು.
ಜಯನನ್ನವರ ಒಂದು ಏಕಾಗ್ರತೆ ನೋಡಿ, ಫುಲ್ಲು ಒಂದು ಬಾಯಲ್ಲೊಂದು ವಿಮಲ್ ಹಾಕ್ಕೊಂಡು ಫುಲ್ಲು ಕಾನ್ಸಂಟ್ರೇಷನ್ ಅಲ್ಲಿ ನಿಂತಿದ್ದಾರೆ. ಊಟ ಆಗಿ ಬಂದದ ನೀವು?
ಹಾ, ಊಟ ಆಯ್ತು.
ಆಗ್ಬೋದು ಮಾರ್ರೆ. ಇನ್ನೊಂದು ನಾಲ್ಕು ಗಂಟೆವರೆಗೆ ಇದ್ದೀರಾ ಇಲ್ಲಿ?
ಹಾ, ಇನ್ನು ನಾಲ್ಕು ಗಂಟೆ ತನಕ ಇದ್ದೀವಿ.
ಹಾಂ, ಕಾರ್ತಿಕರಲ್ಲಿ ನೆಗಡ್ತಿದ್ದಾರೆ. ನದಿ ನೋಡುವಾಗಲೇ ಹೆದರಿಕೆ ಆಗ್ತದೆ.
ಹ್ಮ್
ಎಷ್ಟು ಫೀಟ್ ಇರ್ಬೋದು ನೀರು ಈಗ?
ಒಂದು ಸುಮಾರು ಒಂದು ಮೂರು ಹಾವಿದೆ.
ಜಾಸ್ತಿ ಉಂಟು, ಜಾಸ್ತಿ ಇರ್ಬೋದು.
ಹಾ, ಅಲ್ಲ ಇಲ್ಲಿ ಅಷ್ಟೇನು ಗುಂಡಿ ಇಲ್ಲ, ಇದು ಇದು ಲೆವೆಲ್ ಅದು.
ಹಾಂ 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 ಆದರೆ ಫೋರ್ಸ್ ಉಂಟಲ್ಲ.
ಹಾ, ಫೋರ್ಸ್ ಉಂಟು ಮಾತ್ರ.
ಹೌದು. ನಿಡಿಗಲ್ಲು ಮಸೀದಿ ಚಂದ ಕಾಣ್ತದೆ ಇಲ್ಲಿಂದ. ನಾನು ಒಂದಾದರೂ ಸಿಗ್ತದೆ ಅಂತ ಕಾಯೋದು, ನೋಡುವ ಎಂತ ಆಗ್ತದೆ ಅಂತೇಳಿ. ಅದೃಷ್ಟ ಬೇಕು.
ಹಾ.
ಇನ್ನೊಬ್ರು ಬಂದರು ನೋಡಿ ಅಲ್ಲಿ,
ಓ.
ಇನ್ನೊಂದು ಮೆಂಬರ್ ಬಂದರು. ನಮ್ಮ ನಿಡಿಗಲ್ಲು ಹೊಸ ಮನೆ ಹತ್ರ ಒಮ್ಮೆ ನೋಡಿ ಬರುವ ಅಂತೇಳಿ ಬಂದದ್ದು. ತುಂಬ ದಿವಸ ಆಯಿತು ಈಚೆ ಬರದೆ. ನಮ್ಮ ರೋಡೆಲ್ಲ ಹಾಳಾದ ನಂತರ ಅಂತೇಳಿದರೆ ಹೊಸ ರೋಡ್ ಆಗ್ತಾ ಉಂಟು, ಎಲ್ಲ ಅರ್ಧ ಅರ್ಧ ಕೆಲಸ ಆಗಿದೆ. ಇಲ್ಲಿ ಬರಲಿಕ್ಕೆ ಸಹ ತುಂಬ ಕಷ್ಟ ಆಗ್ತದೆ. ಒಂದು ನವಿಲುಂಟು ಮಾಡಿನ ಮೇಲೆ ನಮ್ಮದು.
ಕರೆಂಟ್ ಬಿಲ್ ಕೂಡ ಒಂದು ಬಂದಿದೆ, ಇಲ್ಲಿ ಯೂಸ್ ಇಲ್ಲ, ಅದು ಮಿನಿಮಮ್ ಬರ್ತದೆ, ನೋಡುವ ಒಮ್ಮೆ. ಹೇಗಾಗಿದೆ, ಫುಲ್ ಬಲ್ಲೆ ಬೆಳೆದಿದೆ ಆಚೆ ಈಚೆ ಎಲ್ಲ. ಒಮ್ಮೆ ಓಪನ್ ಮಾಡಿ ನೋಡು. ನೀರು ತಲೆ ಬಿಸದೆ ನೀರು ಬಂದು ಬಂದಿದೆ ಅಂತೇಳಿ, ಬೇರೆ ಎಂತ ಇಲ್ಲ. ಆರುನೂರ ಮೂವತ್ತೊಂದು, ಆರುನೂರ ಮೂವತ್ತೇಳು ಅಂತೆ. ಇಲ್ಲಿ ಯಾರು ನಿಲ್ಲುವುದೇ ಇಲ್ಲ. ಕರೆಂಟ್ ಬಿಲ್ ಹೇಗೆ ಬಂದಿದೆ ದೇವರಿಗೆ ಗೊತ್ತು. ಯೂಸೇ ಇಲ್ಲ ಇಲ್ಲಿ. ಮೇನ್ ಸ್ವಿಚ್ಚೆಲ್ಲ ಆಫ್ ಮಾಡಿದ್ದೇನೆ. ನೀರೇನು ಬರಲಿಲ್ಲ ದೇವರ ದಯದಲ್ಲಿ, ಎಲ್ಲ ಕ್ಲೀನ್ ಉಂಟು. ಹಸಿವೆ ಆಗ್ತದೆ, ಸೀದಾ ಮನೆಗೆ ಹೋಗು. ಮನೆಗೆ ಹೋಗಿ ಊಟ ಮಾಡು. ಇಲ್ಲಿ ಯೂಸೇ ಇಲ್ಲ, ಆದರೂ ಕರೆಂಟ್ ಬಿಲ್ ಬಂದಿದೆ. ಎಷ್ಟು? ಆರುನೂರ ಮೂವತ್ತೇಳು ಅಂತೆ. ನೋಡಬೇಕು ಎಂತ ಅಂತೇಳಿ. ಬಾವಿಯಲ್ಲಿ ನೀರೆಷ್ಟಾಗಿದೆ ನೋಡು, ಜಾರ್ತದೆ ಇಲ್ಲಿ ಇಂಟರ್ಲಾಕ್ ಎಲ್ಲ. ಯಾರೋ ಸ್ವಲ್ಪ ಕ್ಲೀನ್ ಮಾಡಿದ್ದಾರೆ, ಸೊ ಫುಲ್ಲು ಕೊಂಡೋಗಿದ್ದಾರೆ. ಫುಲ್ಲಾಗಿದೆ ನೀರು, ಫುಲ್ಲು ನೀರಾಗಿದೆ. ಮನೆಯ ಮೇಲೆ ಮನೆಯ ಮೇಲೆ ಒಂದು ನವಿಲು ಕೂತಿದೆ. ನೀರಿನ ಸೆಳೆತ ಜಾಸ್ತಿ ಉಂಟಂತೆ, ಹಾಗಾಗಿ ಗಾಳ ಎಳ್ಕೊಂಡು ಸೀದಾ ಹೋಗ್ತದೆ. ಅವರು ಕೆಳಗಡೆ ಹೋಗ್ತಿದ್ದಾರೆ ಅಲ್ವಾ? ಹೆಸರು ನಿಮ್ಮದು?
ನಮ್ದು ಮೊಹಮ್ಮದ್ ರಿಯಾಜ್.
ಮೊಹಮ್ಮದ್ ರಿಯಾಜ್. ನಿಮಗೆ ಆಲ್ the best, ತುಂಬ ಮೀನು ಸಿಕ್ಕಲಿ. ಹಾಂ, ಹೋಗಿ. ಎಸ್, ಇಲ್ಲಿ ಅಂದರೆ ಫೋರ್ಸು ತುಂಬ ಉಂಟು, ಹಾಗಾಗಿ ಗಾಳ ಬಿಸಾಡಿದ ಬೆಟ್ಟಿಗೆ ಗಾಳಿಯಲ್ಲಿ ಹೀಗೆ ಹೋಗ್ತದೆ, ಬಲ್ಲೆಗೆ ಹೋಗಿ ಸೇರ್ತದೆ ಹೇಳ್ತಾರೆ. ಕೆಳಗೆ ಬಂದೆ, ಆಗ ಬ್ರಿಡ್ಜಿನ ಮೇಲಿದ್ದೆ ನಾನು. ಎಷ್ಟು ಫೋರ್ಸ್ ಉಂಟು ಗಮನಿಸಿ. ಇದು ನಮ್ಮದು ತೋಡಿನ ನೀರು, ಓ ಅಲ್ಲಿ ನದಿಯ ನೀರು ಜಾಯಿನ್ ಆಗ್ತದೆ ಬ್ರಿಡ್ಜಿನ ಕೆಳಗಡೆ. ಇದು ಓಲ್ಡ್ ಬ್ರಿಡ್ಜ್, ಅದು ನ್ಯೂ ಬ್ರಿಡ್ಜ್. ಹೊರಡುವ. ಮೀನನ್ನು ತೋರಿಸ್ಬೇಕಂತೇಳಿ ಇತ್ತು, ಆದರೆ ಹಸಿವೆ ಆಗ್ತಾ ಉಂಟು ನನಗೆ.
ಸ್ವಲ್ಪ ಸ್ವಲ್ಪ ಕೆಳಗಡೆ ಹೋಗ್ತೀವಿ.
ಹಾಂ, ಕೆಳಗಡೆ ಹೋಗ್ತೀರಾ? ಎಸ್.
ಹಾ, ನೀವು ಬರ್ತೀರಾ ಅಲ್ಲಿ?
ನಾನು ಊಟ ನದಿಯನ್ನು ನೋಡಿ ಆಯಿತು, ಒಳ್ಳೆ ಫೋರ್ಸ್ ಇತ್ತು. ಅದೇ ರೀತಿ ಐದಾರು ಜನ ಗಾಳದವರಿದ್ದರು, ಅವರಲ್ಲಿ ಕೂಡ ಮಾತಾಡಿಸಿದ್ದೆ. ಮತ್ತು ತುಂಬ ಹೊತ್ತು ಅಲ್ಲಿ ನಿಲ್ಲಬೇಕು ಮೀನು ತೋರಿಸಬೇಕಾದ್ರೆ, ಅಷ್ಟು ಹೊತ್ತು ನಿಲ್ಲಲಿಕ್ಕೆ ನನಗೆ ಹಸಿವು ಸಾಕ್ತಾ ಉಂಟು. ಹಾಗಾಗಿ ಮನೆಗೆ ಹೋಗ್ತಿದ್ದೇನೆ. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. Bye bye, take care, stay safe, safe ride.